ರಾಘವ್, ನೀನು ಯಾಕೋ ಈ ಥರ ಮಾಡ್ತೀಯ ನೀನು? ನೀನೆಲ್ಲ ಇಲ್ಲೆಲ್ಲ ಬರಬಾರ್ದು ಕಣೋ. ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಅಷ್ಟೇ ನಮ್ಮನ್ನ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ ನಿನ್ನ?
ಏ ರೂಪಾ, ನೀನು ಹಾಸ್ಟೆಲಿಂದ ಬರಬೇಕಾದ್ರೆ ನಂಗೆ ಹೇಳ್ಬಿಟ್ಟು ಬರ್ಬೇಕು ತಾನೆ? ನಾನು 2 ದಿವಸ ಆಯಿತು, 3 ದಿವಸ ಆಯಿತು, ನೀನು ಎಷ್ಟು ದಿವಸ ಆದರೂ ಬರಲಿಲ್ಲ. ಆಮೇಲೆ ನಿನ್ನ ಫ್ರೆಂಡಿಗೆ ಫೋನ್ ಮಾಡಿ ನೀನು ಊರಿಗೆ ಬಂದಿದ್ಯಾ ಅಂತ ತಿಳ್ಕೊಂಡು ಬಂದೆ. ರೂಪಾ, ಇವತ್ತೇನು ಸ್ಪೆಷಲ್ ಡೇ ಅಂತ ಗೊತ್ತಾ ನಿಂಗೆ? ಮರ್ತೋದಾ?
ಸ್ಪೆಷಲ್ ಡೇನಾ? ಯಾವ ಸ್ಪೆಷಲ್ ಡೇ ರಾಘವ್?
ಅಯ್ಯೋ ರೂಪಾ, ನೀನು ನಿಮ್ಮ ಹಳ್ಳಿಗೆ ಬಂದ್ಬಿಟ್ಟು ಯಾವ ದಿನ ಏನು ಸ್ಪೆಷಲು ಎಲ್ಲ ಮರ್ತ್ಬಿಟ್ಟಿದ್ಯಾ ನೀನು. ಗೊತ್ತಾ ಇವತ್ತೇನು ಸ್ಪೆಷಲ್ ಅಂತ? ನೆನ್ಪಿಸ್ಕೊಂಡು ನೋಡೋಣ.
ಏನು ಸ್ಪೆಷಲು? ನಿನ್ನ ಬರ್ತಡೇನಾ ರಾಘವ್?
ಅಲ್ಲ.
ನನ್ನ ಬರ್ತಡೇನೂ ಅಲ್ಲ. ನನ್ನ ಬರ್ತಡೇ ಇನ್ನೂ 4-5 ತಿಂಗಳಾದರೂ ಇದೆ. ಮತ್ತಿನ್ನೇನು ನೆನಪು ಬರ್ತಿಲ್ವಲ್ಲ?
ಅಯ್ಯೋ, ಅದಕ್ಕೆ ನೀನು ಹೇಳೋದು ನೀನೊಂದು ದೊಡ್ಡ ಪೆದ್ದಿ ಅಂತ. ಅದಕ್ಕೆ ಇವತ್ತೇನು ಸ್ಪೆಷಲ್ ಡೇ ಗೊತ್ತಾ? ಇವತ್ತು February 14, Valentine's Day. Happy Valentine's Day.
ಅಯ್ಯೋ ರಾಘವ್, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ಗೊತ್ತಾ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂತ.
ನನಗೆ ಗೊತ್ತು ನೀನು ಮರ್ತಿರ್ತೀಯ ಅಂತ. ಇವತ್ತು ನಿನಗೋಸ್ಕರ ಏನು ಗಿಫ್ಟ್ ತಂದಿದ್ದೀನಿ ಹೇಳು. ಒಂದು ನಿಮಿಷ ಇಲ್ಲೇ ಕುತ್ಕೊಂಡಿರು. Roopa, this is for you. Happy Valentine's Day.
Thank you. ಏನಿದೆ ರಾಘವ್ ಇದರಲ್ಲಿ?
ಸರ್ಪ್ರೈಸ್. ನಿನ್ನ ಇದನ್ನ ಮನೆಗೆ ಹೋಗಿ ಓಪನ್ ಮಾಡು, ನಿನಗೆ ಗೊತ್ತಾಗುತ್ತೆ, ಸರಿನಾ?
ರಾಘವ್, ನೀನು ನನ್ನ ಮೇಲೆ ಎಷ್ಟು ಪ್ರೀತಿ ಅಲ್ಲ. ಫೆಬ್ರವರಿ 14 ಅಂತ ನನಗೆ ಗೊತ್ತಿಲ್ಲ ರಾಘವ್. ಇಲ್ಲ ಅಂದರೆ ನಾನು ಗಿಫ್ಟ್ ತೊಗೊತಿದ್ದೆ. ನೀನು ಮಾತ್ರ ಗಿಫ್ಟ್ ಕೊಟ್ಟಿದ್ಯಾ. ನಂಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ, ನಾನು ಏನಾದರೂ ಗಿಫ್ಟ್ ಕೊಡಬೇಕಾಗಿತ್ತು ಅಂತ.
ಅಯ್ಯೋ ರೂಪಾ, ನನಗೇನು ಗಿಫ್ಟ್ ಬೇಡ. ನನಗೆ ನೀನು ಸಿಕ್ಕಿದೆಯಲ್ಲ, ನನಗೆ ಅದೇ ಒಂದು ದೊಡ್ಡ ಗಿಫ್ಟು. ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ ನೀನು, ಆಯಿತಾ?
ನೀನು ಎಷ್ಟು ಒಳ್ಳೇನು Raghav. I love you.
I love you too Roopa.
Raghav, ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ನಿಮ್ಮಮ್ಮ ನೀವೆಲ್ಲ ತುಂಬ ಶ್ರೀಮಂತರಿದ್ದೀರಲ್ವಾ, ತುಂಬ ರಿಚ್ ಇದ್ದೀರಾ. ಆದರೆ ನಾವು ನೋಡಿದ್ರೆ ತುಂಬ ಬಡವರು ಇದ್ದೀವಿ. ನಿಮ್ಮ ಮನೇಲೆಲ್ಲ ಒಪ್ತಾರ ರಾಘವ್ ನನ್ನ ಮದುವೆ ಆಗೋದಕ್ಕೆ? ಅದು ಅಲ್ದಿರ ನಾನು ಹಳ್ಳಿ ಹುಡುಗಿ, ನನಗೆ ಆ ಫ್ಯಾಷನ್ ಥರ ಬಟ್ಟೆ ಹಾಕ್ಕೊಂಡು ಸಿಟಿಲಿರೋರ್ ಥರ ಎಲ್ಲ ಬರೋದಿಲ್ಲ ನನಗೆ ರಾಘವ್. ಅದರಿಂದ ನಿನಗೆ ಮುಜುಗರ ಆಗ್ಬೋದು ನಾಳೆ ದಿವಸ, ನೀವೆಲ್ಲ ಶ್ರೀಮಂತರಿರೋದ್ರಿಂದ.
ಅಯ್ಯೋ ರೂಪಾ, ನೀನು ಹಳ್ಳಿ ಹುಡುಗಿ ಅಂತಲೇ ನಾನು ಇಷ್ಟಪಟ್ಟಿರೋದು. ನೀನು ಈ ಥರ ಸಿಂಪಲ್ ಆಗಿರೋದೇ ನನಗೆ ತುಂಬ ಇಷ್ಟ ಗೊತ್ತಾ? ಅದ್ರ ಬಗ್ಗೆ ನೀನು ಏನೂ ಯೋಚನೆ ಮಾಡಬೇಡ. ನಮ್ಮಪ್ಪ ನಮ್ಮಮ್ಮನ ಒಪ್ಸೋ ಜವಾಬ್ದಾರಿ ನಂದು, ಸರಿನಾ? ನನಗೆ ಚಿಂತೆ ಇರೋದು ನಿಮ್ಮ ಮನೆಯವ್ರದ್ದು. ನಿಮ್ಮ ನೋಡಿದ್ರೆ ಫುಲ್ಲು ಟ್ರೆಡಿಷ್ನಲ್ ಫ್ಯಾಮಿಲಿ ನಿಮ್ಮದು. ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ಮ ಅಕ್ಕ, ನಿಮ್ಮ ಅಣ್ಣ ಇವರೆಲ್ಲ ಒಪ್ತಾರ ರೂಪ ನಮ್ಮ ಮದುವೆಗೆ?
ಏನೋ ಗೊತ್ತಾಗ್ತಿಲ್ಲ ರಾಘವ್, ಹೇಗಾದರೂ ಮಾಡಿ ನಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸ್ಲೇಬೇಕು.
ಬಿಡು ಮತ್ತೆ, ಅದನ್ನ ಮುಂದಕ್ಕೆ ಯೋಚನೆ ಮಾಡ್ಕೊಳ್ಳೋಣ. ಈಗ ಯಾಕೆ ಅದೆಲ್ಲ ಚಿಂತೆ? ಈಗ ಹೇಳು, ಯಾವಾಗ ಬರ್ತೀಯಾ ಮತ್ತೆ ಸಿಟಿಗೆ?
ಸಾರಿ ರಾಘವ್, ನಮ್ಮ ಮನೆಯಲ್ಲಿ ಇನ್ಮೇಲಿಂದ ಕಳಿಸೋದಿಲ್ಲ. ನಾನು ಇಲ್ಲಿಂದನೇ ಓಡಾಡಬೇಕು ಕಾಲೇಜ್ಗೆ. ಮುಂದೆ ಕಾಲೇಜ್ ಕಳಿಸ್ತಾರಾ ಇಲ್ವಾ ಅನ್ನೋದು ಅದು ಡೌಟ್ ಇದೆ ಗೊತ್ತಾ. ಮುಂದಕ್ಕೆ ಓದೋದು ಡೌಟೇ ಇದೆ. ನಾನು ಇನ್ಮೇಲಿಂದ ಸಿಟಿಗೆ ಬರೋದಿಲ್ಲ, ಇನ್ಮೇಲಿಂದ ಇಲ್ಲೇ ಇರೋದು.
ಏನು ಹೇಳ್ತಾ ಇದೀಯ ರೂಪಾ? ಹಂಗಾದ್ರೆ ನೀನು ಇನ್ಮೇಲಿಂದ ಬರೋದಿಲ್ವಾ ಸಿಟಿಗೆ? ಈ ಹಳ್ಳಿನಲ್ಲೇ ಇರ್ತೀಯ ಹಂಗಾದ್ರೆ?
ಹೌದು ರಾಘವ್, ನಾನು ಇನ್ಮೇಲಿಂದ ಸಿಟಿಗೆ ಬರೋದಿಲ್ಲ, ನಾನು ಇಲ್ಲೇ ಹಳ್ಳಿನಲ್ಲೇ ಇರ್ತೀನಿ.
ಯಾಕೆ ರೂಪಾ, ಯಾಕೆ ಯಾಕೆ ಬರೋದಿಲ್ಲ ನೀನು?
ನಮ್ಮ ಮನೆಯಲ್ಲಿ ತುಂಬ ಪರಿಸ್ಥಿತಿ ಚೆನ್ನಾಗಿಲ್ಲ ರಾಘವ್. ನಮ್ಮ ಅಕ್ಕ ನೋಡಿದ್ರೆ ಗಂಡನ ಮನೆ ಬಿಟ್ಟು ಬಂದು ಇಲ್ಲೇ ಸೇರ್ಕೊಂಡಿದ್ದಾಳೆ. ನಮ್ಮ ಬಾವ, ಅವ್ರ ಅತ್ತೆ, ಅವ್ರ ಮಾವ ಎಲ್ಲ ತುಂಬ ದುಡ್ಡು ಬೇಕು ದುಡ್ಡು ಬೇಕು ಅಂತ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಬಂದು ಇಲ್ಲೇ ಸೇರ್ಕೊಂಡಿದ್ದಾಳೆ. ಈ ಸಮಯದಲ್ಲಿ ನಾನು ಬೇರೆ ಬಂದು ಸಿಟಿನಲ್ಲಿ ಅಲ್ಲಿ ಇರೋದಕ್ಕೆ ಅದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ರಾಘವ್. ಅದಕ್ಕೆ ಇನ್ಮೇಲಿಂದ ನಮ್ಮಮ್ಮ ಹೇಳಿದ್ದಾರೆ ಹೋಗ್ಬೇಡ ಅಂತ. ಇನ್ಮೇಲೆ ನಾನು ಹಳ್ಳಿಲೇ ಇರ್ತೀನಿ ರಾಘವ್.
ಹೌದಾ? ಹಾಗಾದರೆ ನೀನು ಇನ್ಮೇಲಿಂದ ಬರೋದಿಲ್ವಾ? ನನ್ಗೆ ನೀನು ಮೊದಲೇ ಹೇಳ್ಬೇಕಲ್ವ ರೂಪ, ಈ ಥರ ಹೇಳ್ಬಿಟ್ಟಾದರೂ ಬರಬೇಕು ತಾನೇ. ಅಲ್ಲೇ ಏನೋ ಒಂದು ಮಾಡ್ಬೋದಾಗಿತ್ತು. ನೀನು ಇವಾಗ ಇಲ್ಲಿ ಮನೆಗೆ ಬಂದರೆ ಮತ್ತೆ ನನ್ನ ಹೆಂಗೆ ನೀನು ಮತ್ತೆ ಹಾಸ್ಟ್ಲಿಗೆ ಹೋಗ್ತೀಯ ಅಂತಂದರೆ ಅವ್ರು ಬಿಡ್ತಾರೆ ನಿಮ್ಮ ಮನೆಯಲ್ಲಿ? ಒಳ್ಳೆ ಕತೆ ಆಯ್ತಲ್ಲ ರೂಪ, ನೀನು ನನಗೊಂದು ಮಾತು ಹೇಳಿ ಬರಬೇಕಾಗಿತ್ತು, ಏನೋ ಒಂದು ಮಾಡ್ಬೋದಾಗಿತ್ತು.
ಅದೆಲ್ಲ ಆಗಲ್ಲ ಬಿಡು ರಾಘವ್, ಎಲ್ಲ ಪರಿಸ್ಥಿತಿ ಇವಾಗ ಕೈ ಮೀರಿದೆ. ಇನ್ಮೇಲಿಂದ ನಾನು ಬರೋದಕ್ಕಾಗೋದಿಲ್ಲ ಸಿಟಿಗೆ. ನಾನು ಇನ್ಮೇಲಿಂದ ಹಳ್ಳಿನಲ್ಲೇ ಇರಬೇಕು. ಅದು ಕಾಲೇಜ್ಗೆ ಹೋಗೋದಕ್ಕೂ ಬಿಡ್ತಾರೋ ಅದು ಡೌಟ್ ಇದೆ ಗೊತ್ತಾ? ಕಾಲೇಜ್ಗೂ ಹೋಗೋದಕ್ಕೆ ಬಿಡೋದಿಲ್ಲ ಅನಿಸುತ್ತೆ.
ಹೌದಾ? ಹಾಗಾದರೆ ನೀನು ಕಾಲೇಜ್ಗೂ ಬರೋದಿಲ್ವಾ? ಮತ್ತು ನಾನು ನಿನ್ನ ಹೆಂಗೆ ಮೀಟ್ ಮಾಡಲಿ ರೂಪ? ಹಿಂಗಾದರೆ ಹೆಂಗೆ ರೂಪ?
ನನಗೂ ಗೊತ್ತಾಗ್ತಾ ಇಲ್ಲ ರಾಘವ್, ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ.
ಹೀಗೇನು ಮಾಡೋದು ರೂಪ? ನೀನು ಹಿಂಗೆ ಹೇಳಿದ್ರೆ ಸಡನ್ನಾಗಿ ಏನಾದರೂ ಮಾಡು ರೂಪ, ಹೆಂಗಾದರೂ ಮಾಡಿ ನಿಮ್ಮಪ್ಪ ನಿಮ್ಮಮ್ಮನ ಕನ್ವಿನ್ಸ್ ಮಾಡಿ ಬರೋದಕ್ಕೆ ಟ್ರೈ ಮಾಡು. ಅಟ್ಲೀಸ್ಟ್ ಕಾಲೇಜ್ಗಾದರೂ ಬಾ, ಅಲ್ಲಾದರೂ ಮೀಟ್ ಮಾಡ್ತೀನಿ. ನೀನು ಕಾಲೇಜ್ಗೂ ಇಲ್ದಿರಾ, ಹಾಸ್ಟೆಲಲ್ಲೂ ಇಲ್ದಿರಾ, ನನ್ನ ಯಾವಾಗಲೂ ಹಿಂಗೆ ಬರೋದಕ್ಕಾಗುತ್ತಾ ಹೇಳು?
ಅದೇ ಏನು ಮಾಡಬೇಕು ರಾಘವ್, ನನಗಂತೂ ಏನೂ ದಿಕ್ಕೇ ತೋರಿಸ್ತಾ ಇಲ್ಲ. ಏನು ಮಾಡೋದು ನನಗೂ ಗೊತ್ತಾಗ್ತಿಲ್ಲ ರಾಘವ್, ಏನು ಯೋಚನೆ ಮಾಡಬೇಕು. ಸರಿ ರಾಘವ್, ನಾನು ಬರ್ತೀನಿ, ಟೈಮ್ ಆಯಿತು.
ಹೋಗ್ತೀಯಾ ಆಗಲೇ? ಅಲ್ಲ ರೂಪ, ನನ್ನ ಜೊತೆ ಇವತ್ತು ಸಮಯ ಕಳಿ. ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಸ್ವಲ್ಪ ಆದರೂ ನನ್ನ ಜೊತೆ ಸಮಯ ಕಳಿಬಾರ್ದ ನೀನು? ಇಷ್ಟು ಬೇಗ ಹೋಗ್ತೀನಿ ಅಂತಿದ್ಯಾ? ನಾನು ಅಷ್ಟು ದೂರದಿಂದ ಬಂದಿದ್ದೀನಿ ಗೊತ್ತಾ ನೀನು ಮೀಟ್ ಮಾಡೋದಕ್ಕೆ. ಅದೆಲ್ಲ ಬಿಡು ರೂಪ, ನಿಮ್ಮ ಹಳ್ಳಿನಲ್ಲಿ ಚೆನ್ನಾಗಿರೋದು ಯಾವುದಾದ್ರೂ ಟೆಂಪಲ್ ಇದೆಯಾ? ಅಲ್ಲಾದರೂ ಹೋಗೋಣ ಜೊತೆಲಿ ಇವತ್ತು. ಇವತ್ತು ವ್ಯಾಲೆಂಟೈನ್ಸ್ ಡೇ ರೂಪ, ಪ್ಲೀಸ್ ಕಣೆ, ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬರೋಣ.
ಅಯ್ಯೋ, ನಮ್ಮ ಹಳ್ಳಿಲ್ಲ ಬೇಡಪ್ಪ, ಬೇಡ ರಾಘವ್. ನಮ್ಮ ಹಳ್ಳಿನಲ್ಲಿ ಯಾರಾದರೂ ನೋಡಿದ್ರೆ ಪರಿಚಯದವರು ಅಷ್ಟೇ, ಕತೆ ಮುಗ್ದೋಯ್ತು. ನಮ್ಮ ಮನೆಗೆ ಹೋಗಿ ಹೇಳ್ಬಿಡ್ತಾರೆ ಎಲ್ಲರೂ, ಯಾರೋ ನಿಮ್ಮ ಮಗಳು ಯಾವುದೋ ಹುಡುಗನ ಜೊತೆ ಇದ್ಲು ಅಂತ ಹೇಳಿ. ಬೇಡಪ್ಪ ಬೇಡ, ಯಾವ ಟೆಂಪಲ್ಲು ಬೇಡ, ಏನು ಬೇಡ. ನಂಗೆ ಟೈಮ್ ಆಯಿತು, ಬರ್ತೀನಿ ರಾಘವ್.
ಈ ಸಂಪತ್ಕ ನಾನು ಅಷ್ಟು ದೂರದಿಂದ ಇಲ್ಲಿವರೆಗೂ ನಿನ್ನನ್ನು ಮೀಟ್ ಮಾಡೋಣ ಅಂತ ಬಂದೆ. ಏನು ರೂಪ ನೀನು ಏನೂ ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ಹೇಳ್ತೀಯ ನೀನು. ಪ್ಲೀಸ್ ರೂಪ, ಎಲ್ಲಾದರೂ ಹೋಗೋಣ ಬಾ ರೂಪ. ಅಟ್ಲೀಸ್ಟ್ ನಿಮ್ಮ ಹಳ್ಳೀಲಿ ಬೇಡ ಅಂದರೆ ಇಲ್ಲಿ ಯಾವುದಾದ್ರೂ ಪಕ್ಕದಲ್ಲಿ ನಿಮ್ಮ ಹಳ್ಳಿ ಪಕ್ಕ ಟೌನ್ ಇದೆಯಲ್ಲ, ಆ ಟೌನ್ಗಾದರೂ ಹೋಗ್ಬಿಟ್ಟು ಎಲ್ಲಾದರೂ ಹೊರಗಡೆ ಆದರೂ ಸುತ್ತಾಡ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡಾದ್ರೂ ಬರೋಣ ಬಾ ರೂಪ.
ಅಯ್ಯೋ ಬೇಡ ರಾಘವ್, ನಂಗೆ ಟೈಮ್ ಆಗ್ತಾ ಇದೆ. ನಾನು ಮನೆಯಲ್ಲೂ ಸಹ ಹೇಳಿ ಬಂದಿಲ್ಲ, ನಾನು ಹೋಗ್ಬೇಕೀಗ.
ನೀನು ಇಷ್ಟೊಂದು ಹಿಂಗೆ ಹೋಗ್ಬೇಕು ಹೋಗ್ಬೇಕು ಅಂತ ಹಿಂಗೆ ನಿಂತ್ಕೊಂಬಿಟ್ರೆ ಒಂಟಿಗಾಲಲ್ಲಿ ನಾನು ತಾನೇ ಏನು ಮಾಡೋಕ್ಕಾಗುತ್ತೆ? ಸರಿ, ಮತ್ತಿನ್ಯಾವಾಗ ಮತ್ತೆ ಬರಲಿ ಹೇಳು. ನೀನು ಮತ್ತೆ ನಿಮ್ಮ ಮನೆಯ ಬಾಗ್ಲಿಗೆಲ್ಲ ಬರೋಂಗೆ ಮಾಡ್ಕೊಂಬಿಡಮ್ಮ ನನ್ನನ್ನು. ನಾನಂತೂ ಬರೋದಿಲ್ಲ, ರಿಸ್ಕ್ ಎಲ್ಲ ಎದುರಿಸೋಕ್ಕಾಗಲ್ಲ ಈಗಲೇ.
ಸರಿ ಆಯಿತು, ನಿನ್ನ ಮನೆ ಹತ್ರ ಏನು ಬರಬೇಡ, ಇದೇ ಜಾಗಕ್ಕೆ ಬಾ. ನೀನು ಈ ಜಾಗಕ್ಕೆ ಬರೋದಕ್ಕಿಂತ ಮುಂಚೆ ನನಗೊಂದು ಫೋನ್ ಮಾಡಿ ಹೇಳು. ಅಯ್ಯೋ ರಾಘವ್, ನಾನು ಹೇಳೋದೇ ಮರ್ತ್ಬಿಟ್ಟೆ. ನನ್ನ ಹತ್ರ ಫೋನು ಇವಾಗ ಕೆಟ್ಟೋಗಿದೆ ಗೊತ್ತಾ?
ಹೌದಾ? ಅದಕ್ಕೇನೆ ನಾನು ಎಷ್ಟು ಟ್ರೈ ಮಾಡಿದ್ರು not reachable, not reachable ಅಂತ ಬರೋದು. ಆಮೇಲಿಂದ ನಿನ್ನ ಫ್ರೆಂಡಿಗೆ ಫೋನ್ ಮಾಡಿಕೊಂಡು ನೀ ಹಳ್ಳೀಲಿ ಇದೆಯಾ ಅಂತ ಹೇಳ್ಬಿಟ್ಟು ಅವಳ ಹತ್ರ ಅಡ್ರೆಸ್ ಕೇಳ್ಕೊಂಡು ಬಂದಿದ್ದಾಯಿತು. ಸರಿ, ಹೋಗ್ಲಿ ಬಿಡು. ಈಗ ಏನು ಮಾಡೋದು? ನಿನಗೊಂದು ಹೊಸ ಫೋನೇ ತೆಕ್ಕೊಟ್ಬಿಡ್ತೀನಿ.
ಅಯ್ಯೋ ಬೇಡಪ್ಪ, ಬೇಡ ರಾಘವ್, ನಾನು ಅದನ್ನೇ ಸರಿ ಮಾಡ್ಕೊಡ್ತೀನಿ. ನನಗೇನು ಹೊಸ ಫೋನ್ ಏನು ಬೇಡ.
ಮತ್ತೆ ನೆಕ್ಸ್ಟ್ ಟೈಮ್ ನಾನು ನಿನ್ನ ಮೀಟ್ ಮಾಡಬೇಕಾದ್ರೆ ನಾನು ನಿನ್ಗೆ ಹೆಂಗೆ ಕೇಳೋದು? ಹೆಂಗೆ ಗೊತ್ತಾಗುತ್ತೆ ನಿನಗೆ?
ಅದಕ್ಕೆ ನಿನಗೆ ನಂದು ಇಲ್ಲಿ ಹಳ್ಳಿನಲ್ಲೇ ಒಬ್ಳು ಫ್ರೆಂಡ್ ಇದ್ದಾಳೆ, ಅವಳ ಫೋನ್ ನಂಬರ್ ನೀನು ಕೊಟ್ಟಿರ್ತೀನಿ, ಆ್ಯಡ್ ಮಾಡ್ಕೊಂಡಿರು. ಅಲ್ಲಿ ಅವಳಿಗೆ ಫೋನ್ ಮಾಡಿ ಹೇಳಿದ್ರೆ ಗೊತ್ತಾಗುತ್ತೆ.
ಹೌದಾ? ಮತ್ತೆ ಅವಳು ನಿನ್ನ ಫ್ರೆಂಡ್ ಅಂತ ಹೇಳ್ತೀಯಲ್ಲ, ಅವಳು ನಿಮ್ಮ ಮನೆಯಲ್ಲಿ ಏನಾದರೂ ಯಾರಿಗಾದ್ರೂ ಹೇಳಿದ್ರೆ, ಏನಾದರೂ ಹಾಕ್ಕೊಟ್ಬಿಟ್ರೆ ಏನು ಮಾಡ್ತೀಯ ರೂಪಾ?
ಏ, ಅವಳ ಹತ್ರ ಎಲ್ಲ ಏನೂ ಇಲ್ಲ. ಅವಳಿಗೆ ನಿನ್ನ ವಿಷಯ ಮುಂಚೆನೇ ಹೇಳಿದ್ದೀನಿ ಗೊತ್ತಾ? ನನಗೆ ಹಳ್ಳಿಲಿರೋದು ಅವಳೊಬ್ಬಳೇ ಬೆಸ್ಟ್ ಫ್ರೆಂಡ್ ಇವಾಗ ಸದ್ಯಕ್ಕೆ. ಅವಳ ಹತ್ರ ಎಲ್ಲ ಏನೂ ಹೇಳಲ್ಲ. ಅವಳು ನಾವು ಚಿಕ್ಕ ವಯಸ್ಸಿಂದಲೂ ನಾವು ಜೊತೆಲೇ ಓದಿರೋದು ಸ್ಕೂಲಲ್ಲೆಲ್ಲ. ಅವಳು ಹಂಗೆಲ್ಲ ನನ್ನ ಹತ್ರ ಎಲ್ಲ ನನಗೆ ಮೋಸ ಮಾಡೋದಿಲ್ಲ ರಾಘವ್. ನನಗೆ ಫುಲ್ ನಂಬಿಕೆ ಇದೆ. ಎಲ್ಲ ವಿಷಯನೂ ಗೊತ್ತು ನಿನ್ನ ಬಗ್ಗೆ ಅವಳಿಗೆ. ಎಲ್ಲ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು, ಗೊತ್ತಾ?
ಹೌದಾ? ಸರಿ, ಆ ಹುಡುಗಿ ನಂಬರ್ ಕೊಟ್ಟಿರು.
ಹ್ಞೂ, ಸರಿ ರಾಘವ್.